ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Shivapriya school of dance ಒಂದು ಲಾಭರಹಿತ ಸಂಸ್ಥೆಯಾಗಿದೆ. ನೋಂದಾಯಿತ ಟ್ರಸ್ಟ್ ಮತ್ತು ಭಾರತೀಯ ಶಾಸ್ತ್ರೀಯ ನೃತ್ಯದ ಐಡಿಯಂಗಳು ಮತ್ತು ಸೂಕ್ಷ್ಮತೆಯ ವ್ಯತ್ಯಾಸಗಳನ್ನ ನೀಡ್ತಾ ಇದೆ. ಸಾವಿರಾರು ವಿದ್ಯಾರ್ಥಿಗಳು ಈ ಸಂಸ್ಥೆಯಲ್ಲಿ ತರಬೇತಿಯನ್ನ ಪಡಿತಾ ಇದ್ದಾರೆ ಮತ್ತು ಅನೇಕ ಶಿಕ್ಷಕರು ವಿಶ್ವವ್ಯಾಪಿಯಾಗಿ ಸ್ಥಾಪಿತವಾಗಿದ್ದಾರೆ. ಫೆಸ್ಟಿವಲ್ಗಳು, ಕಾರ್ಯಾಗಾರಗಳು, ಸೆಮಿನಾರ್ಗಳು ಇತ್ಯಾದಿ ಕಾರ್ಯಕ್ರಮಗಳು ಶಿವಪ್ರಿಯ ಸ್ಕೂಲ್ ಆಫ್ ಡ್ಯಾನ್ಸ್ನಿಂದ ನಡೆಯುತ್ತೆ. ಹಲವಾರು ಯುವ ಮಹತ್ವಾಕಾಂಕ್ಷಿ ನೃತ್ಯಗಾರರು, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಖ್ಯಾತಿಯ ಸ್ಥಾಪಿತ ನೃತ್ಯಗಾರರು ಶಿವಪ್ರಿಯ ಅವರೊಂದಿಗೆ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಕಲೆಯನ್ನ ಉತ್ತೇಜಿಸುವುದರ ಜೊತೆಗೆ ಕಲೆಯ ಮೂಲಕ ಸಮುದಾಯಕ್ಕೆ ಮರಳಿ ನೀಡುವ ಜವಾಬ್ದಾರಿಯನ್ನ Shivapriya school of dance academy ವಹಿಸಿಕೊಂಡಿದೆ.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರು ಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಅಂತ ಹೇಳುತ್ತಾ ದೀಪವನ್ನ ಬೆಳಗಿಸಿ ಬೆಳಕಿನೆಡೆಗೆ ನಮ್ಮನ್ನು ಕರೆದೊಯ್ಯಿ ಎಂದು ಪ್ರಾರ್ಥಿಸುವ ಈ ಪರಿಪಾಠ ಬಹುಶಃ ನಮ್ಮದೇ ಸಂಸ್ಕೃತಿಯಾಗಿರುತ್ತದೆ. ಇದನ್ನ ಬೇರೆ ಎಲ್ಲೂ ಕಾಣುವುದು ಕಂಡರೂ ಸಹ ನಮ್ಮಿಂದ ಅವರು ತೆಗೆದುಕೊಂಡಿರಬಹುದು ಅಂತ ನಾವು ಹೆಮ್ಮೆಯಿಂದಾನೇ ಹೇಳ್ಕೋಬಹುದು. ಇಂತಹ ಒಂದು ಈ ದೇಶಕ್ಕೆ ನಮ್ಮೆಲ್ಲರ ನಮನ. Audience, you mean the world to us. Give a huge round of applause for yourself. ನಮ್ಮ ಇಂದಿನ ಕಾರ್ಯಕ್ರಮವನ್ನ ವಿಘ್ನ ನಿವಾರಕನಾದಂತಹ ಗಣಪತಿಯನ್ನ ಸ್ತುತಿಸುತ್ತಾ ಆರಂಭಿಸುತ್ತಿದ್ದೇವೆ. ಈಗ ನಿಮ್ಮ ಮುಂದೆ ಗಣಪತಿ ಪ್ರಾರ್ಥನೆ. ಅಧಿಕ ನಂಬರ್ಸ್, ಮೋರ್ ನಂಬರ್ಸ್ ಅಲ್ಲಿ ಅಧಿಕ ಪುರುಷ ಕಲಾವಿದರು ಇರುವಂತಹ ಏಕೈಕ ಸಂಸ್ಥೆ ಅಂದ್ರೆ ಶಿವಪ್ರಿಯ ನೃತ್ಯ ಶಾಲೆ ಅಂತ ಧೈರ್ಯವಾಗಿ ಹೇಳ್ಬೋದು. ಯಾರೀ ಹೇಳಿದ್ರು ಅ ಮ್ಯಾನ್ ಕಾಂಟ್ dance ಅಂತ, ಅದು ಕ್ಲಾಸಿಕಲ್ dance ಅಂದ್ರೆ ಮಾಡಬಾರ್ದು ಅಂತ. ಇವರನ್ನ ನೋಡಿ ಇನ್ನು ಅದ್ ಎಷ್ಟು ಜನ ಸ್ಫೂರ್ತಿ ಪಡೀತಾರೋ ಅಂತ ಅನ್ಸುತ್ತೆ. ಈಗ ಬದಲಾಗುತ್ತಿರುವಂತಹ ಮನೋಸ್ಥಿತಿಯಲ್ಲಿ ಎರಡು ಮಾತಲ್ಲಿ ಮುಗಿಯುವಂಥದ್ದಲ್ಲ, ಅಷ್ಟು ಸಾಧನೆ ಮಾಡಿದ್ದಾರೆ. ಆದ್ರೂ ಸಮಯದ ಅಭಾವದಿಂದ ಯಾರ ಬಗ್ಗೆ ಮಾತಾಡಿದ್ರು ಎರಡೆರಡೇ ಲೈನಲ್ಲಿ ಹೇಳ್ಬೇಕು ಅಂತ ನನಗೆ ಇನ್ಸ್ಟ್ರಕ್ಷನ್ಸ್ ಬಂದ್ಬಿಟ್ಟಿದೆ. ದಯವಿಟ್ಟು ನೀವು ಅದನ್ನ ಹೇಳಲಿಲ್ಲ ನನ್ನ ಬಗ್ಗೆ, ಇದನ್ನ ಹೇಳಲಿಲ್ಲ ಅಂತ ಯಾರು ಹೇಳೋ ಹಂಗಿಲ್ವೇ ಇಲ್ಲ. I am entitled to speak very less.
We begin with Vande Bharatam. Among her grand, rich cultural heritage, we bring to you select art forms of our country, India. Yes, it is such a vast subject.
முந்தி முந்தி விநாயகரே, முப்பத்து முக்கோடி தேவர்களே.
ಕನ್ನಡ ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿ ಶ್ರಮಿಸುತ್ತಿದ್ದಾರೆ. ಇಂತಹ ಮಹನೀಯರು ಇವತ್ತು ನಮ್ಮೊಂದಿಗಿರುವುದು ನಮ್ಮೆಲ್ಲರ ಸುಕೃತ. ಸರ್, ದಯವಿಟ್ಟು ಕರ್ನಾಟಕಕ್ಕೆ ವಾಪಸ್ ಬಂದ್ಬಿಡಿ. ಕನ್ನಡ ಯಾರು ಮಾತಾಡ್ತಿಲ್ಲ. ನಿಮ್ಮಂಥವ್ರು ಒಬ್ರು ಬಂದ್ರೆ ಆದ್ರೂ ಕನ್ನಡ ಮೇಲ ಕೇಳತ್ತಾ ಅಂತ ಒಂಚೂರು ಕಾಯ್ಬೇಕು ನಾವೀಗ. ನಾವಿಲ್ಲೆಲ್ಲ ಆಂಗ್ಲ ಆಗೋಗ್ಬಿಟ್ಟು ದುಬೈನಲ್ಲಿ ಕನ್ನಡ ಆಗೋಗ್ತಾ ಇದೆ. ಇದು ಸಂತೋಷದ ಸಂಗತಿನೇ ಇದ್ರೂ ಸಹ ಬೆಂಗಳೂರು ಕನ್ನಡಿಗರಿಗೆ ಶೋಚನೀಯ ಸಂಗತಿ. ಎಲ್ಲೋ ಅಪರೂಪಕ್ಕೆ ಹುಟ್ಟುತ್ತಾರೆ ಅನ್ಸುತ್ತೆ ಇಂಥವ್ರು. ದೇಶ ಪ್ರೇಮ, ಭಾಷೆ ಪ್ರೇಮನ ಮರೆತು ಬದುಕ್ತಾ ಇರುವಂತಹ ದೇಶ ವಿದೇಶದಲ್ಲಿ ಪ್ರದರ್ಶನ ಮಾಡುವ ಒಂದು ಅವಕಾಶ ಸಿಗಬೇಕು. ಅದೆಲ್ಲವನ್ನ
Here, uh, I represent all of us, uh, the Bhumi family. Uh, today is also the auspicious day that we have we are turning eighteen years uh, of our existence of our non-profit. We started with a group of friends who wanted to make a dent and bring more kindness and humanity to the marginalized children.
ನಮ್ಮ ಕಲಾವಿದರಿಗೆ ಇದೊಂದು ಹುಚ್ಚು ಅಂತ ಕರೀರಿ, ತೊಂದರೆ ಇಲ್ಲ. ಯಾವ ಇನ್ನೊಬ್ಬ ಕಲಾವಿದರನ್ನ ನೋಡಿದ್ರು ನಮಸ್ಕಾರ ಮಾಡ್ಕೋತೀವಿ. ನಮಗಿಂತ ವಯಸ್ಸಲ್ಲಿ ಚಿಕ್ಕವರಿದ್ರು ಪರವಾಗಿಲ್ಲ, ಸಮಕಾಲೀನ.
ಆ್ಯಕ್ಚುಲಿ ಸಂಜಯ್ ಅವರು ನನ್ನನ್ನು ಭೇಟಿಯಾದಾಗ ನಾನು ಅವ್ರು ನೋಡಿದಾಗೆಲ್ಲ ಅಯ್ಯಪ್ಪ ಸ್ವಾಮಿ ಸಿನಿಮಾ ನೋಡ್ದಂಗೆ ಆಗ್ತಾಯಿತ್ತು. ಯಾಕಂದರೆ ಆ ಫೇಸಲ್ಲಿ, ಆ ಕಳೆಯಲ್ಲಿ ನನಗೆ ಅವಾಗ ನೋಡ್ದಂಗೆ ಹಾಗೇ ನನ್ ನೆನಪಾಗ್ತಿತ್ತು ನನಗೆ ಅವ್ರು ಮಾತಾಡ್ತಿರುವಾಗೆಲ್ಲ. ಸೊ ಅವ್ರಿಗೆ show ಕರಿತಿದ್ದೀನಿ ಅಂತ ನನ್ನ ತಲೆಲೇ ಇಲ್ಲ, ಬಟ್ ಅವ್ರ ಹತ್ರ ನಾನು ನೋಡ್ತಾನೆ ಇದ್ದೀನಿ, ಅದನ್ನೇ ಬರ್ತಾ ಇದೆ, ಆ ಫ್ಲ್ಯಾಶ್ ಬ್ಯಾಕೇ ಬರ್ತಾ ಇದೆ ನನಗೆ. ಆಬ್ವಿಯಸ್ಲಿ ನಾನು ಅವರಷ್ಟು ಹೆಸರು ಮಾಡಿಲ್ಲ, ಇನ್ನು ಮಾಡೋದು ತುಂಬ ಇದೆ. ಇದು ನನ್ನ ಸಣ್ಣ ಸ್ಟೆಪ್ ಅಷ್ಟೇ, ಒಂದು ಫಿಫ್ಟಿ ಪರ್ಸೆಂಟ್ ಮಾಡಿದ್ದೀನೋ ಅಷ್ಟೇ ಗೊತ್ತಿಲ್ಲ, ಬಟ್ ಇನ್ನು ಮಾಡೋದು ಬಹಳ ಇದೆ. ದೇವರು ಆ ಭಾಗ್ಯ ಕೊಟ್ಟು ಅಂದರೆ ಖಂಡಿತ ಮಾಡ್ತೀನಿ.
ನಮಸ್ಕಾರ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಪ್ರೇಮ ಮೇಡಮ್ ಅವರೇ ಮತ್ತು ಶಿಲ್ಪಾಂಕ್ಷಿ ಅವರೇ, drsanjayshantharam ಅವರೇ, ಆ, ತುಂಬಾ ಖುಷಿ ಆಗ್ತಿದೆ. ಕರ್ನಾಟಕಕ್ಕೆ ನಾನು ಬಂದು ಐದು ದಿನ ಆಯ್ತು. ಕರ್ನಾಟಕ ಸಂಘ ದುಬೈನ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ ಮತ್ತು ಕನ್ನಡ ಪಾಠಶಾಲೆ ದುಬೈ ಅಂತ ಹೇಳಿ ಒಂದು ಆ, ಸಂಘಟನೆಯನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾವು ಸ್ಥಾಪನೆ ಮಾಡಿ, ಆ, ಈಗ ಈ ವರ್ಷ, ಪ್ರಸ್ತುತ ವರ್ಷ ಹತ್ತು ವರ್ಷಗಳು ತುಂಬಿ ಪ್ರತಿ ವರ್ಷನೂ ಕೂಡ ಎಂಟುನೂರ ನಲವತ್ತು ಮಕ್ಕಳಿಗೆ ಉಚಿತವಾಗಿ ಕನ್ನಡವನ್ನು ಕಲಿಸ್ತಾ ಇದ್ದೀವಿ. ದುಡ್ಡು ಕೊಡೋದು ಇಲ್ಲ, ನಾವು ತಗೊಳ್ಳೋದು ಇಲ್ಲ ಎನ್ನುವ ಒಂದು ಒಂದು ನೀತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ ಅದನ್ನ.
The students, they are from uh, Karnataka. Oh, uh, awesome. It's what a perfection actually. I belong to Himachal Pradesh. Such type of the event we organize in North India on Baisakhi festivals. And today the student, they given the performance like Lavani and uh, Garba and this uh, Ghumar. It uh, really, they have worked hard and their choreographers, they also work very hard to take the, this uh, folk dances of other states to the Karnataka regions.
ನಮಿಸುವೆವು ನಿನಗೆ ಮೊದಲು ಗಣನಾಥನೇ, ವಿಘ್ನಗಳ ಕಳೆದು ನಡೆಸೋ
ರಾಜಬೀದಿಗಳು ಸಿಂಗರಗೊಂಡವು ತಳಿರಿನ ತೋರಣಗಳು.
ಇದ್ದ ಸಮಸ್ತ ಕ್ಷತ್ರಿಯರು ಅವಳ ದಿವ್ಯ ರೂಪಕ್ಕೆ.
ಬಂದನು ಚಮತ್
ಪಾನ ಮಾಡಿ ಅದನ್ನೇ ದ್ರೌಪದಿಯ ತಲೆಗೆ ತೈಲವಾಗಿಸಿ ಅವಳ ಮುಡಿ ಕಟ್ಟುತ್ತೇನೆ. ಪಾರ್ಥ.
ಮಾತೆ ಸಂಗೋಸ್ತ್ವ ಕರ್ಮಣಿ. ವಯೋವೃದ್ಧರು ಜ್ಞಾನವೃದ್ಧರು ಗುರುಕುಲ ಪ್ರತಾಪಿ ಭೀ ಸುತನ ತೊಡೆಯ ಪೂರ್ಣ ವಜ್ರಕಾಯ ಭೀಮ ಗದೆಯಪ್ಪಳಿಸಿ.
ಶ್ರೀ ಗಣೇಶಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಗುರುವಿಲ್ಲದೆ ನಾವಿಲ್ಲ. ನೀವೆಲ್ಲ ನಿಂತಿರೋದು, ನೀವು ನಮ್ಗೆ ಚಪ್ಪಾಳೆ ಚಪ್ಪಾಳೆ ತಡ್ತಾ ಇರೋದು ನೋಡ್ತಾ ಇದ್ರೆ ಫಸ್ಟ್ ನಾನು ನೆನ್ಸ್ಕೋಬೇಕಾಗಿರೋದು ನನ್ನ ತಂದೆ ತಾಯಿಂದ್ರನ್ನ, ನನ್ನ ಗುರುಗಳನ್ನ. ಯಾಕಂದ್ರೆ ಅವರ ಆಶೀರ್ವಾದ, ಅವರ ಪ್ರೀತಿನೇ ನನ್ನನ್ನ ಬೆಳೆಸಿದೆ ಈ ಒಂದು ಮಟ್ಟಕ್ಕೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Thank you so much to my parents and teachers. Please have your seat. ಜೊತೆಗೆ ಈ ತರ ಒಂದು ಪ್ರೊಡಕ್ಷನ್ ಮಾಡೋದು it is a ಮಹಾನ್ ಸಾಹಸ ಅಂತ ಹೇಳ್ಬೋದು. ಈ ಸಾಹಸವನ್ನ ಕೇವಲ ಹತ್ತು ದಿನದಲ್ಲಿ ದಿನದಲ್ಲಿ ನಾನು ಮಾಡಿದ್ದೀನಿ. ಯಾಕೆಂದ್ರೆ ಅಂದ್ರೆ ಹೊಗಳ್ಕೊಳ್ಳೋಕ್ಕೋಸ್ಕರ ಹೇಳ್ತಾ ಇಲ್ಲ, ಯಾಕಂದ್ರೆ ಬಹಳಷ್ಟು ಮಕ್ಕಳಿಗೆ ಎಕ್ಸಾಮ್ಸ್ ಇತ್ತು, ಜೊತೆಗೆ ಬ್ಯಾಕ್ ಟು ಬ್ಯಾಕ್ ಎಲ್ಲರೂ ಹುಷಾರ್ ತಪ್ಪಿದ್ರು, ಎಲ್ಲರಿಗೂ ಹುಷಾರ್ ತಪ್ಪಿತು. ಇವತ್ತಿಗೂ ಸಹ had a lot of casualties backstage. One of the uh, persons who played the king had to be rushed to the hospital after doing her uh, portions. ಬಹಳ ಒಂದು ಚಾಲೆಂಜಸ್ ನ ಫೇಸ್ ಮಾಡಿ ನಿಜವಾದ ಮಹಾಭಾರತವನ್ನ ನಾನು ಫೇಸ್ ಮಾಡಿ ಇವತ್ತು ಈ ಮಹಾಭಾರತವನ್ನ ತಮ್ಮ ಮುಂದೆ ತಂದಿದ್ದೀನಿ. ಅಂಡ್ ನೀವು ನಂಬ್ತಿರೋ ಇಲ್ವೋ, ಮೊನ್ನೆ ಅಷ್ಟೇ two days back I bought antibiotics, vitamins, multivitamins and vitamin C for the entire class. ಎಲ್ಲರಿಗೂ ತಂದು ಕೊಟ್ಬಿಟ್ಟೆ ನಾನು, ಮೂರು ದಿನ ತಗೊಳ್ಳಿ, ಯಾರು don't fall ಸಿಕ್ ಅಂತ. So let me not take much of your time. ನನಗೆ first of all I am very happy that Prema ma'am stayed back till the end. ಅವ್ರು ನನಗೆ ಹೇಳಿದ್ದೇನು ಅಂದ್ರೆ, ನಾನು ಫಸ್ಟ್ ಹಾಫ್ ಬರ್ತೀನಿ, ಮುಗಿದ ತಕ್ಷಣ ಒಂದು ಐದು ನಿಮಿಷ ಇದ್ದು ಹೊರಟ್ಬಿಡ್ತೀನಿ ಅಂತ ನಾನು ತುಂಬಾ ಕೇಳ್ಕೊಂಡೆ ಅವ್ರನ್ನ, ಮ್ಯಾಮ್ ಪ್ಲೀಸ್ ಸ್ವಲ್ಪ ಹೊತ್ತಾದ್ರೂ ಸೆಕೆಂಡ್ ಹಾಫ್ ನೀವು ನಮ್ಮ ಮಹಾಭಾರತ ನೋಡ್ಕೊಂಡು ಹೋಗ್ಬೇಕು ಅಂತ. And I am blessed ma'am that you stay till the end. And ಧನ್ಯವಾದ ಪ್ರಹ್ಲಾದ್ ಅವರಿಗೆ. ಸಂಗೀತ, ಸಾಹಿತ್ಯ, ನಾಟ್ಯ ಒಂದು ಒಂದೇ ವೇವ್ ಲೆಂತ್ ಅಲ್ಲಿ ಸೇರಿದ್ರೆ ಲೈಟಿಂಗ್ ಹೇಗಿತ್ತು, ಇಷ್ಟ ಆಯ್ತಾ ನಿಮ್ಗೆಲ್ಲ? ಅದ್ಭುತ ಅಲ್ಲ? ಬೇಸಿಕಲಿ ಇದು ಒಂದು ಬ್ರಾಡ್ವೇ, ಅಮೇರಿಕಾದಲ್ಲಿ ಬ್ರಾಡ್ವೇ ಅಂತ ಒಂದಿದೆ. ಬ್ರಾಡ್ವೇ ಕಾನ್ಸೆಪ್ಟ್ ಅಂದ್ರೆ ಅವರು ಇಡೀ ಬರೀ ವೇದಿಕೆ ಮಾತ್ರ ಅಲ್ಲ, ಸಭಾಂಗಣವನ್ನ ಅವರು ಅಳವಡಿಸ್ಕೊಂಡು ಒಂದು ಕಾರ್ಯಕ್ರಮವನ್ನ ಮಾಡ್ತಾರೆ. ಜನಗಳ ಮಧ್ಯೆ ಪಾತ್ರಗಳು ಬರೋದು, ಇನ್ನೂ ಜನಗಳಿಗೆ ಅದು ಮುಟ್ಟತ್ತೆ, ಇನ್ನೂ ಅವ್ರಿಗೆ ಥ್ರಿಲ್ ಇರುತ್ತೆ ಅಂತ ನಾವು ಪಾತ್ರಗಳನ್ನ ಜನಗಳ ಮಧ್ಯೆ ತರ್ತೀವಿ. ಆ ಒಂದು ಕಾನ್ಸೆಪ್ಟ್ ನ ನಾನು ಇಲ್ಲಿ ಯೂಸ್ ಮಾಡಿದೆ. ಅದಕ್ಕೆ ತಕ್ಕಂತ ಲೈಟಿಂಗ್ ನೀಡಿದ್ದಾರೆ ಶ್ರೀಯುತ ನಾಗರಾಜ್ ಅವರು. ಈ Sudhanva as Arjuna, Kaushik as Yudhishthira, Anjali as Draupadi, Shobha as Kunti, Shivaprasad Krishna, Sai Balarama, Sandhya as Bhishma, Chandramohan as Dronacharya, Gopal as Duryodhana, Naresh Dushasana ಹಾಗೂ ಕರ್ಣನಾಗಿ ರಕ್ಷಕ್. ನಮ್ಮ ಶಿವಪ್ರಿಯ ಸಂಸ್ಥೆಯ ಹಿರಿಯ ಕಲಾವಿದರು ಇಲ್ಲಿದ್ದಾರೆ, ಅವ್ರನ್ನ ಪರಿಚಯ ಮಾಡ್ತೀನಿ. ಮುಂದೆ ಬರಬೇಕು ನೀವು ಒಂದೊಂದಾಗಿ ದಯವಿಟ್ಟು. ಅವೀಕ್ಷಾ, ಶಿರೀಷ, ಅಂಕಿತಾ, ನಿತ್ಯ, ಮೃಣಾಲಿ, ಭವಾನಿ, ದಾಕ್ಷಾಯಿಣಿ, ತೇಜಸ್ವಿನಿ, ತ್ರಿಷಾ, ಸವಿತಾ, ಸೋನಿಕಾ, ದಿಲೀಶಾ. ಉಳಿದ ಕಲಾವಿದರನ್ನ ಬೇಗ ಇಂಟ್ರೊಡ್ಯೂಸ್ ಮಾಡ್ಕೊಟ್ಬಿಡ್ತೀನಿ. Please come forward quickly as I tell your name. We have Pavan in the center, Prajna, Sahana, Pragati, Mithila, Hemavarna, Ananya, Amulya, Chandana, Nisarga, Dhriti and Kriti, Sinchana, Inchara, I am so sorry, Inchara. Okay, I come to them. Raksha, Khushi, Yashaswini, Harshita, Shayana, Maitri, Shriya, Parinika, Nutana, Manisha, Master Arnav, Maulya, Disha, Navya, Harshita, Soumya, Sahithi, Aishwarya, Pranamya, Varshini, Chinmay, um, I'm sorry, Janya, sorry, Riya, and uh, Nidhi, Nidhi, huh? Nidisha, Vishruta and Harshika, Sonakshi. Where is Sannidhi? Where? Oh yeah, Sannidhi. And uh, have I missed anybody here? We have Rachana, who played the Sakhi, and Rupa. Where are you? Okay, Rupa. Ambika, I thought she left. So Ambika was very sick. I thought she left. She was down with high temperature. I think that's the spirit of the stage and the spirit of dance and art. <laughs> ಧನ್ಯವಾದಗಳು uh, to ah, we have Vishruta also here and Kirtana, Kirti, sorry. Anybody else? I'm so sorry if I missed anybody. Okay. Thank you all the dancers for making this program possible. I would quickly like to call the in charge, the chief in charge of Bhumi, to please come on stage and give us the vote of thanks to close the program. Thank you.
ಭೂಮಿ ಸಂಸ್ಥೆಯ ಇನ್ಯಾರಾದ್ರೂ ಬಂದು ಒಂದು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.